ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು C M D C M ಬಗ್ಗೆ ಚರ್ಚೆ ನಡೀತಾನೆ ಇದೆ. ಈ ಮೂಡ ಹಗರಣ ಈಗ ಬಂದದೆ. ಆದರೆ ಯಾವಾಗ Siddaramaiah ವರು ಮುಖ್ಯಮಂತ್ರಿ ಆದರು, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆದರು, ಆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗೋ ಟೈಮ್ದಾಗ ಒಂದು ಏಳೆಂಟು ದಿವಸ ಗುದುಮರಿ ನಡೀತದೆ, ಯಾರಾಗಬೇಕು ಎಂತನ ಅಂಥೇಳಿ. ಕೊನೆ ಒಬ್ಬರು C M D C M ಆದರು. ಮುಂದೆ ಕೆಲವು ತಿಂಗಳುಗಳಾದ ಮೇಲೆ ಡಿ ಸಿ ಎಮ್ ಒಂದಲ್ಲ, ಇನ್ನೂ ನಾಲ್ಕು ಮಂದಿ ಐದು ಐದು ಮಂದಿ ಆಗ್ಬೇಕು, ಆರು ಮಂದಿ ಆಗ್ಬೇಕು ಸ್ಟಾರ್ಟ್ ಆಯಿತು. ಜಾತಿವಾರು ಡಿ ಸಿ ಎಮ್ ಮಾಡ್ಬೇಕಂತೇಳಿ. ಅಂದ್ರೆ ಮೊದಲಿಂದು ಇದನ್ನು ಯಾಕೆ ಹೇಳ್ತಾನೆ ಇದೆ ಅಂದರೆ, ಇನ್ಫೈಟಿಂಗ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಡಿ ಸಿ ಎಮ್ ಆಗ್ಬೇಕು, ಮತ್ತು ಯಾರು ಕೆಳಗಿಳಿಸಿ ಮತ್ತೊಬ್ಬರು ಯಾರು ಆಗಬೇಕು ಅನ್ನುವಂಥದ್ದು ಇನ್ಫೈಟಿಂಗು ಫ್ರಮ್ ಬಿಗಿನಿಂಗ್ ಯಾವತ್ತು ಸರ್ಕಾರ ರಚನೆ ಆಗಿದೆ ಅವತ್ತಿಂದ ಸ್ಟಾರ್ಟ್ ಆಗಿದೆ ಅದು. ಹೀಗಾಗಿ ಇವತ್ತು ಮೂಡಾದ ಹಗರಣ, ಮೂಡಾದ ಹಗರಣದ ಮೇಲೆ ನಿಜವಾಗಿ Siddaramaiah ನವರು ಅವರು ನಿಜವಾಗಿ ಅವರೇನಾದರೂ ಒಂದು ಸೆನ್ಸ್ ಇದ್ದಿದ್ರೆ, ಒಂದು ನೈತಿಕತೆ ಇದ್ದರೆ ಈ ಒಳಗಾಗಿ ಅವ್ರು ರಾಜೀನಾಮೆ ಕೊಡಬೇಕಾಯಿತು. ಈಗ ಹದಿನಾಲ್ಕು ಸೈಟ್ ವಾಪಸ್ ತೊಗೊಂಡು ಕೊಟ್ಟರು. ಯಾಕೆ ಕೊಟ್ರು ಹಂಗಾರೆ? ನಿಮ್ದೇನೂ ತಪ್ಪಿಲ್ಲ, ಮೊದಲಿಂದ ಹೇಳ್ತಾ ಇದ್ರು ನಮ್ದೇನೂ ತಪ್ಪಿಲ್ಲ, ನಾನು ಸಾಚಾ ಇದ್ದೇನೆ. ಹಾಗಾದ್ರೆ ಇದನ್ನು ಹದಿನಾಲ್ಕು ಸೈಟ್ ಯಾಕೆ ವಾಪಸ್ ಕೊಟ್ರಪ್ಪ? ಅನ್ಕಂಡೀಷನಲಿ ವಾಪಸ್ ಕೊಟ್ಟಿದ್ದಾರೆ. ಅನ್ಕಂಡೀಷನಲಿ, ಇದು ಇಂಪಾರ್ಟೆಂಟು. ಇದು ವಾಪಸ್ ತೊಗೊಂಬಿಡ್ರಿ ಅಂತಂದರು. ಮತ್ತು ಹಿಂದೊಮ್ಮೆ ಹೇಳಿದರು ಇದೇ ಮುಖ್ಯಮಂತ್ರಿಗಳು, ಅದ್ರ ವ್ಯಾಲ್ಯೂ ಈಗ ಒಂದು ಅರವತ್ತು ಕೋಟಿ ಹಾಕತ್ತೆ, ನಮ್ಗೆ ಅರವತ್ತು ಕೋಟಿ ಕೊಟ್ಟು ಬಿಡ್ಲಿ ಹಂಗಾರೆ ವಾಪಸ್, ಅದು ಕೊಡದೇ ಇದ್ದರೆ ಅರವತ್ತು ಕೋಟಿ ಹಣ ಕ್ಲೇಮ್ ಮಾಡ್ತೀನಿ ನಾನು ಅಂತಂದರು. ಆ ಅರವತ್ತು ಕೋಟಿನೂ ಕ್ಲೇಮ್ ಮಾಡ್ತಾ ಇಲ್ಲ, ಹದಿನಾಲ್ಕು ಸೈಟು ಕ್ಲೇಮ್ ಮಾಡ್ತಾ ಇಲ್ಲ. ಈ ಕೇಸಿಂದ ಹೆಂಗಾರ ಪಾರಾದ್ರೆ ಸಾಕಪ್ಪ ಅನ್ನೋ ಮಟ್ಟಿಗೆ ಪರಿಸ್ಥಿತಿ ಬಂದದ. ಹೀಗಾಗಿ ಇವತ್ತು ಒಂದು ಕಡೆ ಅದು, ಮತ್ತು ಅವರು ಈ ಒಳಗೆ ಇಲ್ಲಿವರೆಗೆ ರಾಜೀನಾಮೆ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಆದರೆ ಅವ್ರು ಇಳಿಸ್ಲಿಕ್ಕೆ ಒಂದು ಪ್ರಯತ್ನ ಕಾಂಗ್ರೆಸ್ ಪಾರ್ಟಿಲಿ ನಡೆದದ. ಈಗ ದಲಿತ ಸಿ ಎಮ್ನೋ ಮತ್ತು ಹಿಂದುಳಿದ ವರ್ಗದ ಸಿ ಎಮ್ನೋ ಮತ್ತೊಬ್ಬರು ಸಿ ಎಮ್ನೋ ಅನ್ನುವಂಥ ಪ್ರಶ್ನೆ ಅಲ್ಲ. ಈಗ ಅವ್ರು ಇಳಿಸ್ಬೇಕು ಅನ್ನುವಂಥದ್ದು ಒಳಗಿಂದ ಏನೋ ಒಂದು ತಂತ್ರ ನಡೆಯೋದಲ್ಲ, ಅದರ ಅಂಗವಾಗಿ ಇವೆಲ್ಲ ಧ್ವನಿಗಳು ಹೇಳ್ತಾ ಇದ್ದಾವೆ. ಹೀಗಾಗಿ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಯಾರನ್ನ ಸಿ ಎಮ್ ಮಾಡ್ತಾರೋ ಬಿಡ್ತಾರೋ, ಅವ್ರು ಇಳಿಸ್ತಾರೋ ಬಿಡ್ತಾರೋ, ಅದು ಅವ್ರು ಬಿಟ್ಟಂಥ ವಿಚಾರ. ನಮ್ಮದು ಭಾರತೀಯ ಜನತಾ ಪಾರ್ಟಿ ಸ್ಟ್ಯಾಂಡ್ ಏನಿದೆ, ಇವತ್ತು ಮೂಡಾ ಹಗರಣ ಬಂದದೆ, ವಾಲ್ಮೀಕಿ ಈ ಒಂದು ನಿಗಮದ ಹಗರಣ ಬಂದದೆ, ಅಲ್ಲಿ ನೂರಾರು ಕೋಟಿ ಮಿಸ್ಅಪ್ರಾಪ್ರಿಯೇಷನ್ ಆಗಿದೆ, ಮೂಡಾದಲ್ಲಿ ಮುಖ್ಯಮಂತ್ರಿಗಳ ಹೆಸರೇ ಇನ್ವಾಲ್ವ್ ಆಗಿದೆ, ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರು ಹೆಸರು ಇನ್ವಾಲ್ವ್ ಆಗಿದೆ. ಇವತ್ತು ಒಂದು ನೀನು ಸ್ಟೇ ಸ್ಟೇ ಇವತ್ತು ಸ್ಟೇ ಇವತ್ತು ನೀನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾರು ಮುಖ್ಯಮಂತ್ರಿಗಳು, ನನ್ನ ಹೆಸರಿಗೆ ನನ್ನ ಧರ್ಮಪತ್ನಿಯವ್ರನ್ನ ಅವ್ರು ಯಾರೂ ತಪ್ಪು ಮಾಡಿಲ್ಲ, ಅವನ್ನ ಬೀದಿಗೆ ತರುವಂಥ ಕೆಲಸ ಬೀದಿಗೆ ತರುವಂಥ ಕೆಲಸ ನೀವು ಮಾಡಿದಿರಿ. ಪಾಪ ಅವ್ರ ಹೆಣ್ಮಗಳು ತಮ್ಮಸ್ತಾವು ಇದ್ದರು ಅವ್ರ ಮನೆಯಲ್ಲಿ, ಯಾರು ಹೊಸಾಬರಿ ಇಲ್ದೇ ಅವ್ರ ಹೆಸರಲ್ಲಿ ಬಕ್ಷಿಸ್ ಮಾಡಿಸೋದು, ಒಂದು ಅವರ ಅವ್ರ ಬ್ರದರ್ ಹೆಸರಲ್ಲಿ ಬಗ ಮೊದಲು ಸಿಡೀಡ್ ಮಾಡಿಸೋದು, ಆ ಸಿಡೀಡ್ ಆದಮೇಲೆ ಬಕ್ಷಿಸ್ ಮಾಡಿಸೋದು, ಅದೆಲ್ಲ ಮತ್ತು ಅದನ್ನು ಡೀಟೇಲ್ ಹೋದ್ರೆ ಭಾಳ ಮತ್ತೊಂದು ಹಗರಣ ಆಗ್ತದೆ ಅದೆಲ್ಲ. ಮತ್ತು ಆ ಸಿಡೀಡ್ ಆಗುವಾಗ ಅಥವಾ ಗಿಫ್ಟ್ ಡೀಡ್ ಮಾಡುವಾಗ ಆಲ್ರೆಡಿ ಲೇಔಟ್ ಡೆವಲಪ್ ಆಗಿಬಿಟ್ಟಿದೆ, ಏನೇನಾಗಿದೆ ಲೇಔಟ್ ಡೆವಲಪ್ ಆಗಿದೆ, ಅದು ಬೇರೆಯವ್ರಿಗೆ ಹಂಚಿಕೆನೂ ಮಾಡಿದ್ದಾರೆ ಡೆವಲಪ್ಮೆಂಟ್ ಅಥಾರಿಟಿ. ಆದರೆ ನೀವು ಆ ಡೀಡ್ನಲ್ಲಿ ಏನು ಕಾಣಿಸ್ತೀರಿ? ಕೃಷಿ ಭೂಮಿ ಅಂತ ಕಾಣಿಸ್ತೀರಿ. ಅಲ್ಲಿಂದ ಸ್ಟಾರ್ಟ್ ಆಗಿದೆ ಇದೆಲ್ಲ ಸ್ಕ್ಯಾಮು. ಹೀಗಾಗಿ ಅದೆಲ್ಲವೂ ಅದಕ್ಕೆ ನೋಡಿ, ಇಲ್ಲಿವರೆಗೆ Siddaramaiah ಸ್ಟೇಟ್ಮೆಂಟು ಬರೀ ಎಮೋಷ್ನಲ್ ಸ್ಟೇಟ್ಮೆಂಟು, ರಾಜಕೀಯವಾದಂಥ ಹೇಳಿಕೆಗಳು ಮತ್ತು ಬಿ ಜೆ ಪಿ ಒಂದು ಷಡ್ಯಂತ್ರ ಮಾಡ್ತಾ ಇದೆ. ಇದನ್ನು ಬಿಟ್ಟರೆ ಆ ಮೂಡ ಹಗರಣದ ಬಗ್ಗೆ ಎಲ್ಲಾದರೂ ಎಂದಾದರೂ ಪತ್ರಿಕಾಗೋಷ್ಠಿಯಲ್ಲಿ ಎಕ್ಸ್ಪ್ಲನೇಷನ್ ಮಾಡಿರೋನು? ನಂದೇನು ತಪ್ಪಿಲ್ಲ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಬೇಕಲ್ಲ. ಕೃಷಿ ಭೂಮಿ ಆಯ್ತು, ಬ ಸಿಲ್ಡೀಡ್ ಆಗುವಾಗ ಅಥವಾ ಬಕ್ಷಸ್ ಡೀಡ್ನಲ್ಲಿ ಕೃಷಿ ಭೂಮಿ ಅಂತ ಯಾಕೆ ಕಾಣಿಸಿರಿ? ಇದಕ್ಕೆ ಎಕ್ಸ್ಪ್ಲನೇಷನ್ ಆಯ್ತನು? ಇವತ್ತು ಒಂದು ಸ್ಪೆಷಲ್ ಪ್ಯಾಕೇಜ್ ಇತ್ತು ಎರಡು ಸಾವಿರದ ಒಂಬತ್ತರಲ್ಲಿ. ಏನಂದರೆ ಇವತ್ತು ಸಾಕಷ್ಟು ಪ್ರಾಧಿಕಾರ ಇದ್ದಾವೆ, ಅವ್ರು ರೈತರು ಭೂಮಿ ಕೊಟ್ಟು ಅಲ್ಲಿ ಲೇಔಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಒಂದು ಸ್ಕೀಮ್ ಬಂತು ಅವತ್ತೆ. ಏನಂದರೆ ಫಿಫ್ಟಿ ಪರ್ಸೆಂಟು ಫಿಫ್ಟಿ ಫಿಫ್ಟಿ ಯಾರೋ ಲ್ಯಾಂಡ್ ಕೊಡ್ತಾರೆ, ಆ ರೈತರ ಆ ಒಂದು ಲೇಔಟ್ನಲ್ಲಿ, ರೈತರು ಆ ಭೂಮಿಯ ಲೇಔಟ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಡೆವಲಪ್ ಆದಂಥದ್ದು ಡೆವಲಪ್ಮೆಂಟ್ ಅಥಾರಿಟಿ ಇಟ್ಕೊಂಥದ್ದು, ಫಿಫ್ಟಿ ಪರ್ಸೆಂಟು ರೈತರಿಗೆ ಪ್ಲಾಟ್ಗಳನ್ನು ವಿದೌಟ್ ಕಾಂಪನ್ಸೇಷನ್ ಕೊಡ್ತಾರೆ. ಅದು ಅವ್ರು ಮಾರ್ಕೋಬೋದು ಬಿಡೋದು ಅವ್ರು ಬಿಟ್ಟಂಥ ವಿಚಾರ. ಇದು ಅಕಾರ್ಡಿಂಗ್ ಟು ರೂಲ್ಸ್. ಬಹುಶಃ Siddaramaiah ನವರು ಎರಡು ಸಾವಿರದ ಒಂಬತ್ತರಲ್ಲಿ ಈ ಸ್ಕೀಮ್ ಅನ್ವಯ ಮಾಡ್ಕೊಳ್ಳೋದಾಗಿದ್ರೆ, ಅನ್ವಯ ಮಾಡ್ಕೊಂಡ್ರೆ ಈಗ ಮಾಡ್ಕೊಳ್ಳೋದಾಗಿದ್ರೆ ಮೂರು ಎಕರೆ ಜಮೀನದಲ್ಲ, ಆ ಜಮೀನಲ್ಲಿ ಹದಿನಾಲ್ಕು ಪ್ಲಾಟ್ಗಳೆಲ್ಲ ಅಥವಾ ಎಷ್ಟು ಫಿಫ್ಟಿ ಪರ್ಸೆಂಟ್ ಎಷ್ಟು ಬರ್ತಾವೆ ಅದನ್ನ ತೊಗೊಂಡ್ಬಿಟ್ಟಿದ್ರೆ nobody will question it. ನಾವು ಯಾರೂ ಕ್ವಶನ್ ಮಾಡಲಿಕ್ಕೆ ಹಾಕಿದಿಲ್ಲ. ವಿದಿನ್ ರೂಲ್ಸ್, ವಿದಿನ್ ಲೀಗಲ್ ಪರಿಯೊಳಗೆ ಅದು ಹಾಕಿತ್ತು. ಅದನ್ನು ಹೊರತುಪಡಿಸಿ ಅವ್ರೇನು ಬೆನಿಫಿಟ್ ಮಾಡ್ಕೊಳಕ್ಕೆ ಹೋದ್ರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಬೆನಿಫಿಟ್ ಬೆನಿಫಿಟು ಏನಂದರೆ ಈ ರಾಜಕೀಯ ಲಾಭ ಮಾಡ್ಕೊಳ್ಳೋಕೆ ಹೋದ್ರಲ್ಲ, ಅಂದ್ರೆ ಹತ್ತು ವರ್ಷದಿಂದ ಲೇಔಟ್ ಆದಂಥ ಒಂದು ಲೇಔಟ್ನಲ್ಲಿ ಹದಿನಾಲ್ಕು ವ್ಯಾಲ್ಯೂಯಬಲ್ ಪ್ಲಾಟ್ಗಳನ್ನು ತೆಗೆದುಕೊಂಡ್ರು. ಇಲ್ಲಿ ಬಂತು ಸ್ಕ್ಯಾಮ್. ಒಂದು ಕೃಷಿ ಭೂಮಿನ ಬರೆದಿದ್ದು, ಮತ್ತೊಂದು ಇದು. ಹೀಗಾಗಿ ಒಂದು ತಪ್ಪು ಮೇಲೆ ತಪ್ಪು ಮಾಡ್ಕೊಂತ ಹೊಂಟಿದ್ದಾರೆ. ಅದನ್ನು ಲೀಗಲ್ ಅಂತ ಅನ್ಲಿಕ್ಕೆ ಬರೋದಿಲ್ಲ. ಅದು ಪೂರ್ಣ ಎನ್ಕ್ವೈರಿ ಆದರೆ, ಇನ್ವೆಸ್ಟಿಗೇಷನ್ ಆದರೆ ಡೆಫಿನೆಟ್ಲಿ ಅವ್ರಿಗೆ ಕಾಟ್ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳುವಂಥದ್ದು ಅದು ಹಾಗೇ ಆಗ್ತದೆ. ಅವ್ರಿಗೆ ಎಲ್ಲ ರೀತಿ ಕಾನೂನು ರೀತಿ ಶಿಕ್ಷೆ ಆಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.